ಈಗ ನೋಡ್ರಿ, ನಾವು ನಾಷ್ಟ ಮಾಡಿ ಬಂದಿರಪ್ಪ. ನಾಷ್ಟ ಮಾಡಿ ಬರೋದ್ರೊಳಗ ಅಂತ ಹೇಳಿದ್ರ ಮುಂಡ್ರಿಗೆ ಬಸ್ ಮೂರ್ ಬಂದ್ರಿ. ಮೂರು ಆ ಎಷ್ಟು ಗದ್ಲಪ್ಪ ಅಂತಂದ್ ಹೇಳಿದ್ರ ನಮ್ಗೆ ಹತ್ತಿ ಕುಂದ್ರಕ್ ಆಗ್ಲಿಲ್ರಿ. ದಮ್ಮ ಹತ್ತಿ ಬಿಡ್ತಾರ ನಮಗ ಸೀಟ್ ಹಿಡಿಯ ಮಟ ಅಂತ ಹೇಳಿದ್ರ. ಕಿಟಕಿಯಾಗ ಅದ್ ಬ್ಯಾಗ್ ಹಾಕಿ ಸೀಟ್ ಹಿಡಿದ್ರಿ, ಕುತ್ಕೊಳಕ್ ಸಿಕ್ಕ್ರಿ. ಆದ್ರ ತಮ್ಮ ನನ್ನ ಮೇಲೆ ಕುಂತಾಳ್ರಿ, ಸಾನಿಯಾ ಇಲ್ಲಿ ಕುಂತಾಳ, ನಮ್ಮ ಮನೆಯವ್ರ ಆ ಕಡೆ ಕುಂತಾರ್ರಿ.
ಇದು ನೋಡ್ರಿ, ಯಾವ ಊರು ಬಸ್ ಐತೋ ಗೊತ್ತಿಲ್ಲ, ರಶ್ ಮಾತ್ರ ಸಿಕ್ಕಾಪಟ್ಟೆ ಐತಿ. ಇಲ್ಲಿ ಮುಂದೂ ರಶ್, ಅಲ್ಲಿ ಹಿಂದೂ ರಶ್, ಫುಲ್ ರಶ್ ರಶ್ ಐತಿ.
ಈಗ ನೋಡ್ರಿಪ್ಪ, ಟೈಮ್ ಆಗ್ಲೇ ಆರ್ ಗಂಟೆ ಆತ್ರಿ. ಆ, ಈಗ ನಾವು ಮುಂಡ್ರಿಗೆ ಬಂದ್ವಿ ನೋಡ್ರಿ. ಯಾಕಂದ್ರ ಬಸ್ ಎಷ್ಟು ಬಿಟ್ಟಿರಪ್ಪ ಅಂತ ಹೇಳಿದ್ರ ಅಷ್ಟು ಸಿಕ್ಕಾಪಟ್ಟೆ ರಶ್ ರೀ ಬಸ್ ಎಲ್ಲ. ಒಂದೆರಡು ಬಸ್ ಹಂಗ ಬಿಟ್ಟಿರಪ್ಪ, ಗದ್ಲಾಗಿದ್ದಕ್ಕ ಹುಡುಗರು ಕರ್ಕೊಂಡ್ ಹೋಗೋದಲ್ರಿ. ಇಲ್ಲಿ ನೋಡ್ರಿಪ್ಪ, ಈಗ ಇದು ಕಾಣದ ಹೊಳಿ ರೀ. ಕತ್ತಲ್ದ ನಿಮ್ಗೇನ್ ಕಾಣವಲ್ತು, ಆದ್ರ ಹೊಳಿ ಮಾತ್ರ ಫುಲ್ ಐತ್ರಿ. ಆ ಕಡೆ ಎಲ್ಲ ಲೈಟ್ ಅಷ್ಟ ಕಾಣಕತ್ತ ನೋಡ್ರಿ. ಅಲ್ಲಿ ಗುಡಿ ಕಾಣಕತ್ತದ ನೋಡ್ರಿ, ಹನುಮಂತೇರ್ ಗುಡಿ. ಅಂದ್ರೆ ಆ ಗುಡಿ ಮಟನ ಅದ ನೋಡ್ರಿ ನೀರ್. ಈಗ ನೋಡ್ರಿ, ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ ಇಳಿದ್ರಿ. ಇಲ್ಲೇ ಗ- ಗಣಪನ ಗುಡಿ ಕಡೆಗೆ ನಮ್ಮ ಕಲಿ ಮತ್ತ ಖಾದರ್ ಬಂದಾರಿ ಬ್ಯಾಗ್ ತಗೊಂಡ್ ಹೋಗಕ್, ಇಲ್ಲೇ ಗಾಡಿ ತಗೊಂಡ್.
ಏನಂತ ತಗೊಳ್ಳೋದೀಗ?
Bread, biscuit, Kurkure,
bread, biscuit, Kurkure ಬ್ಯಾಡನ? Cream bun,
cream bun
cream bun, chakli, Chips.
ತಡ್ರಿನ. ಮಾಮಿ ಆರಾಮದಿರ? ಆರಾಮದಿ ನೋಡ್ಬ ನಾನು. ಸೋನಾ ಆರಾಮಯ್ಯ? ಹ್ಮ್ ಮಾಮ ಆರಾಮದಿರ?
देख मग क्या हो.
ಹಾ ಮಾಮ ಆರಾಮದಿರ?
ಹ್ಞೂ ಹ್ಞೂ, ಆರಾಮದೀವಿ.
ಹ್ಮ್ ರೇಷ್ಮಾ, ಯಾವಾಗ ಬಂದ್ರಿ ನೀವು?
ಭಾಡ್ಯಾ.
ಆರಾಮದಿರ?
ಏ, ಈಗ ಏನ್ ಈಗ ಏನೇನ್ ಆಗೋದಿಲ್ಲ, ಈಗ ಅಷ್ಟು ಜಾಣಾಗಿರ್ಕತ್ತಾನ.
ಎಲ್ಲದನವ ನಿನ್ ಮಗ? ಏಯ್ ಹೌದಾ? ಏನು ಜಾಣ, ಏನ ದೊಡ್ಡ
ಏ ಅಭಿಜಯ, ಮೊಬೈಲ್ ಬಾ.
ಕ್ಯಾವ?
ಏ ಅರಿಪ.
ಹ್ಮ್ ಬಿಕ್ಕಿ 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 ನೋಡಕತ್ತಾನ, ಯಾರು ಯಾರು ಅಂತೇಳಿ.
ಇನ್ನ ಎರಡು ದಿನ ಬೇಕತ್ತ ಅಡ್ಜಸ್ಟ್ ಆಗಕ.
ಹೌದೌದು.
ಅರಿಪ.
ಕಲಿ ಆರಾಮದಿಯಾ? ಹಾಯ್ ಹಾಯ್ ನವಾಜ್.
ಏ ಕಲಿ
ಮದುವೆ ಕುಣಿಯದ ಫುಲ್.
ಏನಿದೆ
ಚುರುಮುರಿ ಮಾಡಕ್ರಿ ಶೇಂಗಾ ಇವು.
ಮದ್ವಿದೆ ಅಂದ್ರೆ ಇವತ್ತಿಂತ್ರ ಮದ್ವೆ ಕಾರ್ಯಕ್ರಮ ಸ್ಟಾರ್ಟನ.
ಹಾ.
ಇಲ್ಲಿ ನೋಡ್ರಿ, ಚುರುಮರಿ ಮಾಡಾಕ ಈಗ ಎಷ್ಟು ಮಂದಿ ಅದಾರ್ರಿಪ್ಪ ಅಂತ ಹೇಳಿದ್ರ, ಕಲಿ ಅದಾನ ಇಲ್ಲಿ, ಸುಮನ್ ಅವ್ರ ಮಾಮು ಅದಾರ, ಸುಮನ್ ಅವರ ಮಾಮಿಯಾರ, ಇವನು ಬಂದಾನ ಹುಡುಗ.
ಓ ಏದೇ ಬಾ ಚಮಚ ಚಮಚ
ಆಮ್ಯಾಗ ಸಾನಿಯಾ. ಚುರುಮರಿ ಮಾಡೋದು ನೋಡಾಕತ್ತಾರೆ. ಸೀಮಾ ಅಲ್ಲೆಲ್ಲ ಕುತ್ಕೊಂಡು ನೋಡಾಕತ್ತಾರಲ್ಲ ಮಂದಿ. ನೋಡ್ಲಿ ನೋಡ್ಲಿ.
ಬಾರ್ಲೆ, ಮಂಡಕ್ಕಿ ಮಾಡ್ ಬಾರ್ಲೆ.
ಏನಿವ ಮಂಡಕ್ಕಿ?
ಹಾ, ಇಲ್ಲಿ ಮಂಡಕ್ಕಿ, ಇಲ್ಲಿ ಮಂಡಕ್ಕಿ
ಅಲ್ಲ, ಶೇಂಗಾ ಬೀಜ.
ಏನು ಒಂದೊಂದು ಕಡೆ ಒಂದೊಂದು ಭಾಷೆ.
ಇವ್ರು.
ನಮ್ಮ ಕಡೆ ಚುಮ್ಮರಿ ಅಂತಾರೆ, ನಿಮ್ಮ ಕಡೆ ಮಂಡಕ್ಕಿ, ಚುಪಕ್ಕಿ,
ಇಲ್ಲಿ ಮಂಡಕ್ಕಿ ಅನ್ನ. ಖಾರ ಮಂಡಕ್ಕಿ, ಖಾರ ಮಂಡಕ್ಕಿ.
ಕಾರ್ ಮಂಡಕ್ಕಿ.
ಖಾರ ಮಂಡಕ್ಕಿ ಮತ್ತು ಖಾರ ಮತ್ತು ಖಾರ ಬಂತಲ್ಲ ಅದಕ್ಕೆ ಪ್ಲಸ್.
ನಮ್ ಕಡೆ ಬಳೆ ಚುಮ್ಮರಿ ಅಂತ ನಾವು, ಇಲ್ಲಿ ಖಾರ ಮಂಡಕ್ಕಿ.
ಹ್ಞೂ ಹ್ಞೂ ಹ್ಞೂ
ಬೆಳ್ಳುಳ್ಳಿ ಚುರುಮುರಿ.
ಇವೇನು ಕರಗಾಬೇಕನ ಈಗ?
ಏಯ್
ಹಾಂ,
ಏ ಹೊತ್ತು
ಸ್ವಲ್ಪ ಕೆಂಪು ಆಗ್ಬೇಕ್ರಿ.
ಕೆಂಪಾಗ್ಬೇಕನ?
ತಡಿ, ಆಮೇಲೆ ನೋಡೋಣ ತಡಿ, ಹುರ್ಕೊಂಡ್ ತಕೊಳಣ.
ನನ್ಗೆ ಅನ್ಕಂತಾರಂಗ ಮಾಡ್ರವನ.
ನಮ್ಮ
ಇದೇನ್ರಿ ಬೆಳ್ಳುಳ್ಳಿ ಸಿಪ್ಪಿ ಏನ್ರಿ ಇದು?
ಅಲ್ಲ
ಸುಮ್ಮನೆ ಖಾರ ಮಂಡಿ ಮಾಡಕ್ಕೆ ಬೆಳ್ಳುಳ್ಳಿ ಸಿಪ್ಪಿ ಬೇಕು?
ಏ
ಸಿಪ್ಪಲ್ರಿ, ಸಿಪ್ಪೆ ತೆಗ್ಯದ ಮಾಮಿ ಬಳ್ಳಿ.
ಹಾಂ, ಸಿಪ್ಪಿ ತೆಗ್ತಾರ ನೋಡ್ರ. ಇಲ್ಲಿ ನೋಡ್ರಿ ಪುಟಾಣಿ ಅದಾವು, ಅರ್ಶಿನ ಐತಿ, ಉಪ್ಪು ಐತಿ.
ಬೋಳೆ ಬೇಳೆ ಒಂದು ಬೆಳ್ಳುಳ್ಳಿ ಬೇಳೆ
ಈಗ ಬರೋಬ್ಬರಿ ಎಲ್ಲ ಖಾರ ಮಂಡಕ್ಕಿ ಅಲ್ಲ, ಹಾಂ ಖಾರ ಮಂಡಕ್ಕಿ ಮಾಡ್ಬೇಕು ಈಗ.
ಹಾ
ಜಿರಾಫ. ಹಾಂ,
ಈಗ ನಾತಿದೆ
ಇದು ಆತ್ರಿ ಒಂದ್ ಸ್ಟೆಪ್.
ಲೈಟ್ ಚುಟ್ಟ ಹಾಕಿದ್ರ.
ಒಂದು ಸ್ಟೆಪ್ ಏನ ಈಗ?
ಹ್ಮ್
ಅಂದ್ರೆ ಈಗ ಇವೆಲ್ಲ ಶೇಂಗಾ ಹುರ್ಕೋಬೇಕನ ಹಿಂಗೆ?
ಇಲ್ಲ ಇಲ್ಲ ಸ ಅಷ್ಟೇ ಅಲ್ರಿ, ಸ್ವಲ್ಪ
ಹ್ಞೂ,
ಹಾಂ, ಸಬ್ಬಿ ಆರಾಮಾಗಿ ಪೂಸ್ತಿ
ಇನ್ನೊಂದ್ ಸ್ವಲ್ಪ.
ಇನ್ನೊಂದು ಸ್ವಲ್ಪ ಒಂದು ಎರಡು ಬಕ್ಷಿ
ಪೂಸ್ತೆ ಪೂಸ್ತೆ ಆರ್ ಎಸ್ ಐತೆ.
ನೋಡ್ರಿ. ವಿಶೇಷವಾಗಿ ಮದ್ವೆ ಒಳಗೆ ಮಾತ್ರ ಬೆಳ್ಳುಳ್ಳಿ ಚುಮ್ಮರಿ ಮಂಡಕ್ಕಿ ಅಂತೂ ಮಾಡೇ ಮಾಡ್ತಾರೆ. ಅಂದ್ರೆ ಬಂದ ಮಂದಿಗೆಲ್ಲ ಕುಡಾಗಡಾಕ ಚಲೋ ಆಕೈತಿ.
ನಾಳೆ ಹಂದ್ರ ಹಾಕೋ ಮುಂದ, ಆಮೇಲೆ ಮದ್ಮಕ್ಳು ಮಾಡೋ ಮುಂದ ಬೇಕಾಕ ಸುಮಾರಿ, ಆಮೇಲೆ ನಾಳೆ ಕರ್ಚಿಕಾಯಿ ಮಾಡೋ ಮುಂದ ಬಂದಿರ್ತಾರ ಮಂದಿ, ಅವ್ರು ಸ್ವಲ್ಪ ಹಾಕೊಡಕ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಇದನ್ನ ಪುಟಾಣಿ
ಆಲ್ ರೈಟ್. ಈಗ ನೋಡ್ರಿ ಇಲ್ಲಿ ಶೇಂಗಾ ಅಂತೂ ಹುರಿಯೋದು ಮುಗೀತೆ. ನೆಕ್ಸ್ಟ್ ಏನೀಗ ಪುಟಾಣಿ.
ಪುಟಾಣಿ ರೀ.
ಹ್ಞೂ, ಅಂದ್ರೆ ಮಸಾಲೆನ ಇದು ಬೆಳ್ಳುಳ್ಳಿ ಚುಮರಿಗೆ
ಹ್ಮ್ ಮಸಾಲೆ ಮಾಡ್ಕೋಬೇಕ್ರಿ, ಪಲ್ಯ ಪಲ್ಯ.
ಪಲ್ಯ ಮಾಡ್ಕೋಬೇಕನ. ನೋಡ್ರಿ ಹೆಂಗೈತಿ ಇಲ್ಲಿ ಬೆಳ್ಳುಳ್ಳಿ ಚುಮ್ಮರಿ ಮಾಡಾಕ ಬೆಳ್ಳುಳ್ಳಿ ಮೇನ್ ಬೇಕು. ಆದ್ರೆ ಇಲ್ಲಿ ಹೆಂಗೈತ್ರಿಪ್ಪ ಅಂದ್ರೆ ಬೆಳ್ಳುಳ್ಳಿ ಸುಮ್ಮನೆ ಲಾಸ್ಟ್ನಾಗನ ಇದೆ.
ಸಾಕು ಮಾಮ್.
ಇನ್ನೊಂದು ಸ್ವಲ್ಪ ಹಾಕು ಮಮ್ಮಿ, ಇನ್ನೊಂದು ಸ್ವಲ್ಪ ಅರ್ಧ ಕೆ ಜಿ ಹಾಕ್ಬೇಕು.
ಯಾಕೆ ಸುಮ್ಮನೆ ಬೆಳ್ಳುಳ್ಳಿ ಯಾವ ಹಾಕೋದು ಲಾಸ್ಟ್ನಾಗ?
ಹಾ ಹಾ
ಹ್ಞೂ ಹ್ಞೂ
ಈಗಲ್ರಿ, ಇವನ್ನೆಲ್ಲ ಹುರ್ಕೊಂಡ್ಮೇಲೆ ಎಣ್ಣೆ ಕಾಯಕಿಟ್ಟು ಅವಾಗ ಹಾಕದ ಅವನ್ನೆಲ್ಲ.
ಈಗ ನಾನು ಮತ್ತು ಅದನ್ನ ಅಂದೆ, ಬೆಳ್ಳುಳ್ಳಿ ಚುಮ್ಮರಿ ಅಂತೇಳಿ ಹೆಸರೊಳಗೆ ಬೆಳ್ಳುಳ್ಳಿ ಐತಿ, ಆದ್ರೆ ಅದನ್ನು ಲಾಸ್ಟ್ನಾಕಿನ ಅದು.
ಹಾ ಹಾಕೋದೆಲ್ಲ ಮಸಾಲೆ.
ಹ್ಞೂ, ಇಲ್ಲಿ ನೋಡ್ರಿ ಶೇಂಗಾ ಮಸ್ತ್
ಎಲ್ಲ
ಮಮ್ಮಿ, ಶೇಂಗಾ ಇನ್ನೊಂದು ಸ್ವಲ್ಪ ಹಾಕ್ತೀರ ನೋಡಿ ನೋಡ್ರಿ ಒಂದ್ಸಲ.
ಹುರಿದಾರೆ. ಈಗ ಪುಟಾಣಿ ಹುರಿದ್ರಿಪ್ಪ. ಏ ಸುಮ್ಮನೆ ನೀವು ಪುಟಾಣಿ ಕರಗಾಗತ್ತಾವ?
ಆಗಲ್ಲ,
ಇಲ್ಲ ಇಲ್ಲ, ಕೆಂಪು ಹಾಕು.
ಕೆಜಿ ಆಗ ಒಂದೂವರೆ ಕೆಜಿ ಇಲ್ಲ.
ಅದಕ್ಕಾಗಲ್ಲ ಅವು,
ಹಾಂ,
ಅವ್ ಕರ್ರಗಾದ್ರ ಕೆಂಪ.
ಹೌದಾ?
ಮುಂತ ಇನ್ನೊಂದ್ ಸ್ವಲ್ಪ ಶೇಂಗಾ ಹಾಕ್ಬೇಕಾಯ್ತು.
ಹಾ
ಆಗಲ್ಲ ಅವು.
ಪ್ಯಾಕೆಟ್ ಪೂರ್ತಿ
ಶೇಂಗಾ ಕಡಿಮೆ ಆಗ್ತಾವಂತ ಸುಮ್ಮನೆ, ಶೇಂಗಾ ಕಡಿಮೆ ಆಗ್ತಾವಂತ.
ಮೊನ್ನೆ ಡಬಲ್ ಮಾವು
ಇನ್ನೊಂದ್ ಸ್ವಲ್ಪ ಶೇಂಗಾ ಹಾಕ್.
ಅಲ್ಲ,
ಶೇಂಗಾ ನೋಡ್ರಿ ಮಸ್ತ್ ಆಗ್ಯಾವ, ಬಿಸಿ ಬಿಸಿ ಅದಾವು. ಇದ್ರೊಳಗೆ ಈಗ ಸ್ವಲ್ಪ ಉಪ್ಪು ನೀರು ಹಾಕಿ ಎಲ್ಲರ ಕೈಯಾಗ ಒಂದೊಂದು ಮುಟ್ಗಿ ಕೊಟ್ಟು ಬಿಟ್ರೆ ಶೇಂಗಾ ಪೂರ ಖಾಲಿ, ಹೌದಲ್ಲ?
ಉಪ್ಪು ನೀರ್ ಹಾಕಿ ಸ್ವಲ್ಪ ಖಾರ ಹಾಕಿ ಕರಿಬೇವು ಹಾಕಿ ಕರ್ದು
ಅದ ಮತ್ತೆ ಮಸ್ತ್ ಮಸಾಲೆ ಹಾಕೈತಿ. ಕಲಿ ವೇಟಿಂಗ್ ಫಾರ್ ವೇಟಿಂಗ್ ಮಾಡತ್ತ ನನಗೆ.
ಅದು ಸ್ವಲ್ಪ ಉಪ್ಪು ಹಾಕಿ ಬ್ರ್ಯಾಂಡಿ ಬ್ರ್ಯಾಂಡಿ ಶಾಪ್ ಮುಂದೆ ಕುಂತು ಬಿಟ್ರೆ ಇವಾಗ ಒಳ್ಳೆ ಕಮಾಯಿ.
ಹೊಂಟರಿವ.
ಅದ ಮತ್ತೆ ಕರೆ ಕಲಿ ಹೇಳ್ದಂಗೆ ಸುಮ್ಮನೆ ಶೇಂಗಾ ಜೋಡಿ ಎಣ್ಣೆ ಇತ್ತಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಆಗಲಿ ಒಳ್ಳೆ ಎಣ್ಣೆ ಆಗಲಿ
ಹಾ ಶೇಂಗಾ ನಮ್ದ ಎಣ್ಣೆ ನಿಮ್ದ ಅನ್ಕೊಂತ ಕುಂತ್ಬಿಡೋದ.
ಹ್ಞೂ,
ಇವಕ್ಕೆ ಇದು ಆಗಬೇಕಲ್ಲ ಮೆಣಸಿನ್ಕಾಯಿ. ಆಲ್ is well. ನೋಡ್ರಿ ಈಗ ಟೋಟಲಿ ಬೆಳ್ಳುಳ್ಳಿ ಚುಮ್ಮರಿ ಮಾಡಾಕ ಮಸಾಲೆ ಅಂತೂ ರೆಡಿ ಆಗತೈತಿ. ಅಂದ್ರೆ ಈಗ ಶೇಂಗಾ ಕಡಿಮೆ ಆಗಿದ್ವನ?
ಇಲ್ಲ.
ಕಡಿಮೆ ಆಗಿದ್ದರಿ ಶೇಂಗಾ.
ಹ್ಞೂ.
ಸಣ್ಣದು ತಂದೆಯಾ? ಸಣ್ಣದಿಲ್ಲ, ತಂದೆ ಕರ್ಬೇವಿನ ಸೊಪ್ಪು ಆಯ್ತು.
ಒಂದ್ ಒಂದಿಷ್ಟ ಸಣ್ಣ ಜಾರ್ ಒಳಗ ಒಂದ್ ಸ್ವಲ್ಪ ಅಕ್ಕಿ ಇದೇನ ಅಕ್ಕಿ
ಅಲ್ಲ ನೀವು ನೀವು ಅಲ್ಲ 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 ನಿಮಗೆ ಬುದ್ಧಿಗಿದ್ದ ಐತಿಲ್ಲ ಪಾಪ ನಶು ಆಕಿ ಮದುಮಗಳ.
ಯಾಕ್ರಿ? ಈ ಅಂತ ಅರ್ಶಿನ ಹಚ್ಕೊಂಡ್ ಮೇಲೆ ಮಲ್ಮಗಳ ಆಕಿ.
ಅಲ್ಲ ನೀವೇನು ಆಕೆಗೆ ಹೇಳತ್ತೀರಿ ಕೆಲಸ ಎಲ್ಲ.
ಏನ್ ಮಿಕ್ಸ್ ಆಗ್ಯಾವಲ್ಲ?
ನಶು don't very, ನಿಂದ ಮದುವೆ ಐತಿ, ಬಿಂದಾಸ್ ಕೆಲಸ ಮಾಡೆ.
Don't worry,
Don't worry, not very.
not very.
ಹಾಂ
ಮುಕ್ ನೀನ ಮುಕ್ ಹೊಡಿ ನೀನ.
ನಾನು ನೋಡಕ್ಕೆ ನಿಂತೀನಿ ನಾನು
ಸಣ್ಣನೇ ಇಡ ಹೊತ್ತು. ಹ್ಞೂ
ನೀ ಏನನ್ ಸುಮ್ಮನೆ ಬೆಂಕಿ ಹಚ್ಬೇಕ ಕಲ್ಲಿನ ನೋಡ.
ಹ್ಮ್ ಗ್ಯಾಸಿಗೆ
ಹಾಂ ಮಸ್ತ್ ಹಚ್ತಾನ.
ಮತ್ತೆ ಇದು ಬೆಣ್ಣೆ ತರ್ಬೇಕು.
ಮತ್ತೆ ತಪ್ಪಾಗಿ ತಿಳ್ಕೊಬೇಡ್ರಿ.
ಅದು ಹಾಕು.
ಸಣ್ಣ ಹಿಡ್ದಾಗ
ಕಮ್ಮಿ ಇಡು. ಇನ್ನೂ ಸಣ್ಣನೇ ಇಡ್ಲ,
ಇಲ್ಲಿ ಕಟ್.
ಏ ಅಷ್ಟೇ ಅದು.
ಏ ಆಗಲ್ಲ.
ಇನ್ನೂ ಸ್ವಲ್ಪ ಇಡು ಸಣ್ಣ.
ಎದ್ದು ಬಿಡ್ದು ಅಷ್ಟ.
ಹ್ಮ್ ಬಿಡ, ಹೊತ್ತಲ್ಲ ಅವು.
ಹಾಕ್ರಿ ಎಣ್ಣೆ ಹಾಕ್ರಿ ಈಗ.
ಹ್ಮ್ ಸ್ವಲ್ಪ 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 ಒಂದು ಸ್ವಲ್ಪ ಒಂದು ಸ್ವಲ್ಪ ಸಾಸಿವೆ ಹಾಕು.
ಏನು ಚಾಪುಡಿನ ಇದು?
ಅಲ್ರಿಪ್ಪ ಸಾಸಿವೆ.
ಹಾಂ ಸಾಸ್ಮಿ.
ಹ್ಞೂ ಸಾಕು ಬಿಡಮ್ಮ. ತಡಿ ಅವು ಸ್ವಲ್ಪ ಇದಾಗ
ಕರಿಬೇವು.
ಹ್ಞೂ
ತಡಿ, ಅವು ಚಟ್ಪಟ್ ಅಂತ. ಟಮಾಟ.
ವೆರಿ ಗುಡ್. ನಮ್ಮ ಬೇರೆ ನಮ್ಮ
ಹ್ಞೂ ಅವ
ಕರಿಬೇವು ಸಾಕೈತೆ.
ಸರಿ.
ಆಗಲ್ಲ ಮಮ್ಮಿ,
ಕರಿಬೇವು ಇಷ್ಟು.
ಇಷ್ಟೇ ಇರೋದು. ಏನು ಅಷ್ಟು ಅಷ್ಟು ಕರಿಬೇವು ಅಷ್ಟೇ ಇರೋದು.
ನಮ್ಮ ಮನ್ಯಾಗ ಐತಲ್ಲ ತಂಬ ಕರಿಬೇವು.
ವಾವ್ ಸುಮ್ಮನೆ ಈ ಮಸಾಲೆ ವಾಸನೆ ಗಮ್ಮದ ಹಂಗೆ.
ಹಾಂ ಗಮ್ಮನ ಆತಲ್ಲ.
ನಮ್ಮ ಮನ್ಯಾಗ ಪುಟ್ಟ್ಯಾಗ ಐತಿ ನೋಡು. ಇದ್ರಾಗ ತರ ಅನ್ಸಿರ್ತದೆ.
ಹಾಗ್ರಿ ಕರಿಬೇ ಹಾಕ್ರಿ.
ಅದು ಎಣ್ಣೆ ಕಾಯ್ಬೇಕು ಸ್ವಲ್ಪ.
ಇಲ್ಲ ಕಾದತ್ತೆ ಎಣ್ಣೆ ಹಿಂದಕ್ಕೆ ಸರ್ರಿ, ಅದೇ ಸಿಡ್ಯಾಕತ್ತಿದ್ವು ನೋಡವು.
ಕರಿಬೇ ಚಟ್ ಪಟ್ ಅಂತ ಅದಕ್ಕೆ. ಹೌದು
ಅವು ಇಡವಿದ್ರ ಸಿಡಿಯೋದವು.
ಕರ್ಬೇ ಅದ್ರಾಗ ಇವು ಡ್ರೈ ಆದ ಸುಮ್ಮನೆ ಇನ್ನೂ ಇವು ಅಂತ ಅಂತ ಸಿಡಂಗಿಲ್ಲ ಇವು.
ಹಾಂ, ಉಪ್ಪು ಇಲ್ಲಿ ಹಾಕ್ತಾರ ನೋಡಿ ಈಗ, ಅದು ಚಂದ ಇದೆ.
ಹಸಿ ಇದ್ರೆ ಮಾತ್ರ ಚಟ್ ಪಟಲ್ ಚಟ್ ಚುಟ್ ಚಟ್ ಚಿಟ್ ಪಟ ಚಟಲ್.
ಅಮ್ಮ ಮಾವ್ರೆ
ಆ
ಸರಿ, ಇನ್ ಸ್ವಲ್ಪ ಹಾಕೋಣ ಕರಿಬೇವು.
ಸ್ವಲ್ಪ ಬಗ್ಗಿ ಬಗ್ಗಿ ವಿಡಿಯೋ ಮಾಡ್ರಿ ಈಗ. ಈಗ ಒಂದು ಐಟಮ್ ಹಾಕ್ತಾರ ನಮ್ಮ ಅಕ್ಕಾರ, ಭಾರಿ ಚೆನ್ನಾಗಿರ್ತೈತಿ.
ಬಗ್ಗೆ ಅಂದ್ರೆ ಡಬರಾಗ ಬಗ್ಬೇಕ ನಾನು, ಡಬರಾಗ ಇಳಿಬೇಕ ಯಾಕ್ರಿ?
ಸ್ವಲ್ಪ ಇಲ್ಲ, ಲೈಟ್ ಬಗ್ಗೆ ಹೇಳ್ತೀನಿ ಈಗ.
ಒಂದ್ಸಲ ಈ ನೋಡಿರಿ,
ಆ
ಹ್ಞೂ ಬೇಡ ಅನ್ನಲ್ಲ,
ತಡಿ ತಡಿ ಮ್ಯಾಮ್, ಇವು ಕೆಂಪು ತಡಿ.
ಹೊಡ್ಸೋರಪ್ಪ ಮರ ನೀವು ಏನು ಗನಿ ಬಿಟ್ರೆ ನೀವು ಈಜು ಹೊಡಿಸ್ತೀರಿ ಎಲ್ಲ ಮಾಡ್ತೀರಪ್ಪ ನೀವು.
ಬೆಳಗ್ ಬಿಟ್ರೆ ಬರ್ತೈತಿ.
ಬಿಡ್ರಿ ಬಿಡ್ರಿ, ಇಲ್ಲ ಸ್ವಲ್ಪ ಬೆಳಕಂತ ಬಿಡ್ರಿ.
ಹಾಂ
ಸರಿ, ಇನ್ ಸ್ವಲ್ಪ ಕರಿಬೇವು ಹಾಕಂತಡಿ.
ವಾವ್, ಮಸಾಲೆ ವಾಸನೆ ಘಮ್ ಘಮ್ ಅನ್ನಾಕತ್ತೈತಿ.
ಇನ್ನೂ ಇಲ್ಲ,
ಇನ್ನಿ
ಇನ್ನು ಬೆಳ್ಳುಳ್ಳಿ.
ಪಿಕ್ಚರ್ ಬಾಕಿ ಐತಿ ಅಲ್ಲೇ ನೋಡಿ. ಅದು ಚೆನ್ನಾಗೈತಿ ನೋಡ್ರಿ, ಅದು ಗಮ್ ಅಂತೈತಿ ಅದು ಹಾಕ್ಬಿಟ್ರ.
ವಾವ್, ಅಯ್ಯ
ಸರಿ ಸರಿ ಹಿಂದಕ್ಕೆ ಸರಿ ನೀವು.
ಏನು ಬ್ಲಾಸ್ಟ್ ಆಗತ್ತಾವ ಇವು
ಇನ್ನೊಂದು ಮತ್ತೆ ನಾನು ಜಜ್ಜಿ ನಾನು ಇನ್ನೂ ಇಡೋ ಹಾಕಾಕತ್ತಿದ್ದವನ ಇಡೋ ಹಾಕಿದ್ರು ನೋಡ, ಓಟ ಯಾರ ಇದ್ರ ಕುಂದಿರ್ತಿದ್ರು ಅಲ್ಲಿ ಸಿಡಿತಿದ್ವಲ್ಲ.
ಹಸೆವು. ಹಾಂ
ನಮ್ಮಂತ ಪಿ ಎಚ್ ಡಿ ಮಾಡಿ ನೋಡ್ರಿ. ಅದು ಹುಬ್ಳಿಗೆ ಹೋಗಿ ಕಲ್ತ ನೋಡ್ರಿ ಎಲ್ಲ ಹಾಕಿ. ಇಲ್ಲಿ ಇದ್ದಾಗ ಏನು ಕಲ್ತಿಲ್ಲ ಹಾಕಿ.
ಯಪ್ಪ, ಅಕ್ಕಿ ಕಲ್ಸಾಕ ಸ್ವಲ್ಪ ಕಷ್ಟಪಟ್ಟಿಲ್ಲಪ್ಪ ನಾನು.
ಹಾಂ, ಎಲ್ಲಿ ಮಹಾರಾಷ್ಟ್ರಕ್ಕೆ ಹೋಗಿದ್ರ ಅಲ್ಲೇ ಅಲ್ಲೇ ಕಲ್ಯಾಕ.
ಹಾಂ ಹ್ಞೂ ಮಲ ಸುಮ್ಮನೆ
ಹ್ಞೂ ಇವ್ರ ಕಲ್ಸರ ಕಲಿ ಎಲ್ಲ ನನಗೆ ಅಡುಗೆ ಮಾಡೋದು.
ಹ್ಞೂ
ಅದಕ್ಕೆ ನೀವು ಕಲ್ಕರಿ, ನಾಳೆ ಮಾಡ್ಕೊಂಡು ಹೆಂಡತಿ.
ಮತ್ತೆ ಬಂದ್ಲೆ ನಶು ಮದುಮಗಳು.
ಹಳೆ ನಮ್ಮ ಹಳೆವು
ಹಾಂ, ಏನದು ಕ್ರೇನೆ? ಕ್ರೇನ್ ಬೇಡ ನನಗೆ, ನನಗೆ ಇದು ಬೇಕು, ಜೆ ಸಿ ಬಿ.
ಟ್ರೈನ್.
ಕಲಿಗೆ ಟ್ರೈನ್ ಬೇಕಂತೆ. ಹಾಂ
ಏ ಸಾನಿಯಾ, छोड़ो ಮೊಬೈಲ್ ಒಂದು ಪುಟಿ ಮಗ ಜಾಮ್. ಈಗ ಕಲರ್ಫುಲ್ ಆತ್ ನೋಡ್ರಿ ಅದು.
ಹ್ಞೂ ಇನ್ನು ಇದ್ರಾಗ ಪುಟಾಣಿ ಹಾಕ್ಬೇಕು, ಶೇಂಗಾ ಹಾಕ್ಬೇಕು, ಅರ್ಶಿನ ಹಾಕ್ಬೇಕು.
ಶೇಂಗಾ ಅಲ್ರಿ, ಕಡ್ಲಿ ಬೀಜ.
ಹಾಂ, ಕಡ್ಲಿ ಬೀಜ.
ನಾವು ಶೇಂಗಾ ಅಂತ ತಗೊಳಪ್ಪ, ಕಡಲೆ ಬೀಜ.
ನೀವು ನಿಮ್ಮೂರಾಗ ಮಾತು ಬಿಟ್ಟು ಬಂದ್ಬಿಡಾಕವು, ಇಲ್ಲಿ ಬಂದ ಇಲ್ಲಿ ಕಲಿಬೇಕು.
ಹ್ಮ್ ನಮ್ಮ ಮಾತೆಲ್ಲ ಫೇವ್ರೇಟ್ ಮಾತವು,
ಏ ನಮ್ಮ ಮಾತು ನಮ್ಮ ಮಾತು ಭಾಳ ಇದಾವಪ್ಪ.
ನೀವೇನಿದ್ರ ಮೊದ್ಲು ಗಟ್ಟಿ ಹೊಳಿಂದ ಹತ್ತಾಗ ಇತ್ತಾಗಲ್ಲ.
ಹಾಂ, ನಮ್ಮ ಭಾಷೆನ ಭಾಷೆ, ಹೌದಿಲ್ಲ?
ಎಲ್ಲಾರ ಇಷ್ಟಪಟ್ಟು ಕೇಳ್ತಾರ ಮತ್ತೆ.
ಹ್ಞೂ ದೊಡ್ಡವ್ರಿಗೆಲ್ಲ ಅವನು ಇವನು ಅನ್ಕಂತ ನೀವ್ಯಾರು ನೀವು?
ಏ ನಮ್ಮ ಕಡೆ ಹಂಗೆ ಆಯ್ತು ಭಾಷೆ, ನಿಮ್ಮ ಕಡೆ ಆತ ಆಯ್ತಾ ಹೊಡಿ ಗೋತ.
ಹ್ಞೂ
ನಮ್ಮ ಕಡೆ ಹಂಗಿಲ್ಲ. ನಮ್ಮ ಕಡೆ ಅವ ಇವ ಅಂದ್ರೆ ಆ್ಯಕ್ಚುಲಿ ಹೆಂಗಪ್ಪ ಅಂತ ಹೇಳಿದ್ರೆ, ನಾವು ರೀ ಅಂದ್ರೆ ನಾವು ರಿಸ್ಪೆಕ್ಟ್ ಕೊಟ್ಟಂಗೆ. ನಾವು ಅವ ಇವ ಅಂತ ಯಾರಿಗೆ ಮಾತಾಡ್ತೇವೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಅಷ್ಟೇ ಮಾತಾಡ್ತೇವೆ ನಾವು.
ಏನ್ ಗಂಡಗೆಲ್ಲ ಅವನು ಇವನು ಅಂತಲ್ರಿ, ನೀವು ನೋಡಿದ್ರ
ಇರಲಿ, ಅದು ಪ್ರೀತಿ ಅದ. ಇನ್ನೂ ಅದು ಯಾವ್ದು ಪ್ರೀತಿ ಅದ, ಗಂಡ ಹೆಂಡತಿ ಪ್ರೀತಿ ಅದ.
ಅಲ್ರಿ ಅವನು ಇವನು ಅನ್ನಂಗಿಂದ ಎರಡು ಸಲ ತೆಗ್ದು ಹೊಡೆದು ಬಿಟ್ರೆ ಮುಗ್ದೋಗುತ್ತಲ್ಲ ಮತ್ತೆ.
ಇಲ್ಲಪ್ಪ, ಹಂಗೆ ಹೊಡೆಯಂಗಿಲ್ಲ.
ಅಲ್ಲಿ ಅವ್ರು ನಿನ್ನಂಗಿಲ್ಲ.
ಏ
ಫೈನಲಿ ಶೇಂಗಾ ಏನೋ ಈಗ.
ಹ್ಮ್ ಶೇಂಗಾ ನಾವು ತಿಕ್ಕಿ ಎಷ್ಟು ಬೆಳ್ಳಗ ಅದ ರೀ ಶೇಂಗಾ.
ಹ್ಞೂ ಬೆಳಗ್ಗೆ ಆಗ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಲಿಪ್ಸ್ಟಿಕ್ ಲಾಲಿ ಹಚ್ಚಿ ಬೆಳಗ್ಗೆ ಮಾಡ್ರಿ, ಅವಕ್ಕೆ ಪೌಡ್ರ್ ಗೌಡ್ರ್ ಹಚ್ಚಿರಿ.
ಮುಂದೆ ಜಳ ಬಡಿತದೆ
ಹ್ಞೂ
ಇಲ್ಲ
ಹ್ಮ್ ಎಣ್ಣೆ ಕರೆಕ್ಟ್ ಆಗ್ತೈತೆ.
ಕದರಿ.
ಹ್ಮ್ ಕರೆಕ್ಟ್
ಮಸ್ತ್ ಕರೆಕ್ಟ್
ಇದು
ಆಗ್ತೈತೆ, ಕರೆಕ್ಟ್.
ಆಕೈತಿ.
ಒಂದ್ ಕೆಜಿ ಮ್ಯಾಲ ಒಂದ್ ಸ್ವಲ್ಪ
ಎಣ್ಣೆ ಕಡಿಮೆ ಆಯ್ತನ?
ಇಲ್ಲ ಇಲ್ರಿ.
ಹಾಕಿನಿ.
ಕರೆಕ್ಟ್ ಇದೆಯಾ?
ಹಾ
ಹ್ಮ್
ಕಲ್ಸಿದ ಮೇಲೆ ಕರೆಕ್ಟ್ ಆಕತ್ರಿ ಇದು. ಪಲ್ಯ ಭಾಳ ಆಕತ್ರಿ.
ನೋಡ್ರಿ, ಚುಮ್ಮರಿ ಅಂದ್ರೆ ಬೆಳ್ಳುಳ್ಳಿ ಚುಮ್ಮರಿ ಮಾಡಕ್ಕೆ ಎಷ್ಟು ಮಂದಿರಿಪ್ಪ ಅಂದ್ರೆ ಫಸ್ಟ್ ಕಲಿ, ನೆಕ್ಸ್ಟ್ ಸುಮನಾರ್ ಮಾಮಿಯಾರ, ಆಮ್ಯಾಗ ಇಲ್ಲಿ ಸುಮನ್. ಏ ನೀ ಹೆಂಗೆ ಕುಂತಿಯಲ್ಲ, ಕುಂತಿಯ ನಿಂತಿ ನೀನು, ನೀ ಹೆಂಗಿದೀವಿ ಏನು ಗೊತ್ತಾಗಂಗಿಲ್ಲ.
ಕುಂತೀನ್ರಿ ನಾ.
ಮೊದಲ ಇಟ್ಟದಿ ನೀನು. ಕುಂತ್ರು ಆಟ ಕಾಂತಿ, ಎದ್ರು ಆಟ ಕಾಂತಿ, ನಿಂತ್ರು ಆಟ ಕಾಂತಿ.
ಉಪ್ಪು ಹಾಕ್ಬಿಡ್ಬೇಕು ಮುಂದೆ ಸಣ್ಣಂದು ಉಪ್ಪು ಅದ್ರಾಗ ಕಾಯಿ ಕರ್ಬೇವು.
ತಡಿ, ಇದನ್ನ ಹಾಕಿ ಫಸ್ಟ್.
ಹಾಂ,
ನೆಕ್ಸ್ಟ್ ಏನೀಗ?
ಖಾರ ಪುಡಿ.
ಖಾರ ಪುಡಿ ಹಾಕ, ಸ್ವಲ್ಪ ಅರ್ಶಿನ ಹಾಕ, ಉಪ್ಪು ಹಾಕು, ಉಪ್ಪು ಏನದು?
ಖಾರ ಪುಡಿ.
ಸ್ವಲ್ಪ ಹಾಕಿ, ಯಾಕಂದ್ರೆ ಮೆಣಸಿನ್ಕಾಯಿ ಹಾಕಿದ್ದೈತಿ.
ಏನಿದೆ ಇಷ್ಟೆಲ್ಲ ಮೆಣಸಿನ್ಕಾಯಿ ಹಾಕಿದ ಮ್ಯಾಗ ಮತ್ತೆ ಖಾರ ಹಾಕ್ಬೇಕಾ?
ಸ್ವಲ್ಪ ಹಾಕಾದ್ರೆ ಟೇಸ್ಟಿಗೆ.
ಟೇಸ್ಟಿಗೆ ಎಸ್
ಹ್ಞೂ ಹ್ಞೂ
ಸಾಕು.
ಟೇಸ್ಟ್ ಬರಲಿ ಅಂಥೇಳಿ ಖಾರದ ಪುಡಿ,
ಅರಶಿನ ಇಲ್ಲ ಐತೆ ನೋಡು.
ಹಳದಿ ಅರಿಶಿನ.
ಹ್ಞೂ ಸಾಕು.
ಸ್ವಲ್ಪ ಹಾಕ್ಲಾ?
ಇದೇನು ಕಲರ್ ಬರಲಿ ಅಂತ ಹೇಳಿ, ಟೇಸ್ಟ್ ಬರಲಿ ಅಂತೇಳಿ?
ಹಾಕ್ಬೇಕ್ರಿ, ಕಲರ್ ಬರ್ತೈತೆ, ಟೇಸ್ಟ್ ಬರ್ತೈತೆ.
ಹ್ಞೂ ಎರಡು ಟೂ ಇನ್ ಒನ್.
ಹಾಂ.
ಇದೇನು ಸಕ್ಕರೆ ಏನ್ರಿ ಇದು?
ಉಪ್ಪು ರೀ.
ಉಪ್ಪು ನೋಡ್ರಿ, ಕಲ್ಲು ಉಪ್ಪು ಬ್ಯಾರೆ ಮತ್ತು ಇವು ಉಪ್ಪು ಬ್ಯಾರೆ.
ಹ್ಞೂ ಹಾಕ್. ಹ್ಞೂ ಸಾಕು ಸಾಕು ತಡಿ, ಆಮೇಲೆ ಟೇಸ್ಟ್ ನೋಡಿ. ಈಗ ಬೇಡ ಮಮ್ಮಿ, ಅವು ಕಲ್ಸಿದ ಮೇಲೆ.
ಈಗ ಮಸ್ತ್ ಐತೆ ನೋಡಿ.
ಹ್ಞೂ ಇರೋದ್ರಾಗೆಲ್ಲ ಬೆಳ್ಳುಳ್ಳಿದ.
ಹೌದು, ಬೆಳ್ಳುಳ್ಳಿ ಹಾಕಿದ್ರೆ ಘಮ್ ಅನ್ನೋದು.
ಹ್ಞೂ.
ಇದೇನೀಗ ಹಂಗೆ ತಿರ್ಕೊಂತ ತಿರ್ಕೊಂತ ಆಗ ಬೆಳಗಾಗ್ಬೇಕನ ಇದು?
ಏ ಇಲ್ರಿ, ಸ್ವಲ್ಪ ಇದ ಫ್ರೈ ಆಗಲ್ರಿ ಎಲ್ಲ.
ಹಾಂ. ಹ್ಞೂ ನೋಡಲ್ಲಿ ಕಲಿ ತಗೊಂಬಂದ ಚುರುಮರಿ ಪಾಕೆಟೆ.
ಈಗ ಹಂಗ ಕುದಿಯಾಕ್ ಬಿಟ್ರೆ. ಒಣ ಒಣ ಕೊಬ್ಬರಿ ಹಾಕ್ಬೇಕೈತ, ಒಣ ಕೊಬ್ಬರಿ ಹೆಚ್ಚು ಹಾಕ್ಬೇಕೈತ ತಳ್ಳಗೆ.
ಹ್ಞೂ
ಒಣ ಕೊಬ್ಬರಿ ಎಲ್ಲ ಹೌದು ನೋಡಿ.
ಈಗ ಏನಾತ ತಮ್ಮನ್?
ಒಣ ಕೊಬ್ಬರಿ, ಹೌದು, ಒಣ ಕೊಬ್ಬರಿ ಮಿಸ್ಸಿಂಗ್,
ತಳ್ಳಗ ಇದ್ರೊಳಗೆ ಹಾಕ್ಬೇಕಾಯ್ತು ಹೆಚ್ಚು.
ಕೊಬ್ಬರಿ ಬಟ್ಲ ಈಗ ತಂಬ ಇಲ್ಲ.
ಲಕ್ಷಣ ಆಗ್ಲಿಲ್ಲ ನೋಡ್ರಿ ನಮಗ್.
ಒಣ ಕೊಬ್ಬರಿ ಮಿಸ್ಸಿಂಗ್. ಸುಮನ್ ಮಾಡಿದ್ಲು ಗೆಸ್ಸಿಂಗ್.
ನಾದ ಅನಕತ್ತೀನಿ, ಏನೋ ಒಂದ್ ಮಿಸ್ ಹೊಡೆ ಆತತಿ ಇದ್ರಾಗ ಅಂತೇಳಿ.
ಎಲ್ಲಾರದಾರ ನಿಮ್ಮ ಚಾಚಲದಾರ ಇನ್ನು?
ಚಾಚಾ ಲಗ್ನ ಪತ್ರ ಕೊಡಕ್ ಹೋಗ್ಯಾರಂತ್ರಿ ಊರಾಗ.
ಹ್ಞೂ ಲಗ್ನ ಪತ್ರ ಹೌದಲ್ಲ, ಇನ್ನೂ ಅದು ಕಂಪ್ಲೀಟ್ ಆಗಿಲ್ಲ.
ಹ್ಮ್ ಧೂಳೆಲ್ಲ ಹೋಗದ ಅಂತ ಹೇಳಿ ಲಾಸ್ಟ್.
ಧೂಳು ಎಲ್ಲ
ಹ್ಮ್
ಅದ್ರಾಗ ಒಂದಿವ್ಸ ಅದ್ರಾಗ ಒಂದಿವ್ಸ ಕಲಿಸ್ಬಿಡು.
ಮದುಮಗಳಿಂದ ಕೊಬ್ಬರಿ ಹಚ್ಚುವ ಕಾರ್ಯಕ್ರಮ. ಈಗ ನೆಕ್ಸ್ಟ್ ಮದುವೆ ಯಾರ್ದು ಕಲಿದನ ಈಗ?
ಹ್ಮ್ ಕಲೀದ್ರಿ.
ಅದಕ್ಕೆ ಎಷ್ಟು ಕೆಲಸ ಮಾಡತ್ತಾನ ನಾವ?
ಹ್ಮ್ ಮಾಡ್ಕೊಂಡ್ ನಿಂತಿ ಪುಣ್ಯ ನೋಡ್ರಿ ಒಟ್ಟ.
ಹೌದಾ? ಬಾ ಬಾ.
ಏನ್ ಮಜ್ಜೆ ಆಗ್ಬಾರ್ದು ಆಕಿಗೆ, ಎಲ್ಲಾ ಕಲಿತಾನ ಕಲಿ.
ಅಂದ್ರೆ ಅಡ್ಗಿನೂ ಮಾಡ್ತಾನೆ, ಎಲ್ಲ ಮಾಡ್ತಾನ ಹಂಗಂದ್ರೆ ಈಗ ಅವ.
ಎಲ್ಲಾ ಕೆಲಸ ಮಾಡ್ತಾನ ನೋಡ್ರಿ ಅವ. ಹ್ಮ್ ಕೈ ಕೈ ಹಿಂಗ ಅನ್ಕೊಂಬಮ್ಮಿ, ಮತ್ತೆ ಎಣ್ಣೆ ಅಷ್ಟ ಬೀಳ್ತದ. ತಡಿ ತಡಿ.
ಸಾಕ್ ತಡಿ.
ಏನು ಚಮಚಲಿ ಮಿಕ್ಸಿಂಗ್ ಮಾಡೋದು ನಾ ಕೈಲಿ ಮಾಡೋದು?
ಏ ಇಲ್ರಿಪ್ಪ, ಸುಡಾತೈತಿ.
ಬಿಸೈತಲ್ಲ ಈಗ ಅದು.
ಹ್ಮ್
ಫ್ಯಾನ್ ಹಚ್ಬೇಕಿಲ್ಲ, ಎಲ್ಲ ಚುಮರಿ ಹಾಕಿದ್ವು, ತನಗೂ ಹಾಕಿದ್ವು.
ಮೇಲಕ್ಕ ಕಲಿ ಮುಂದಕ್ಕ.
ಮೆಲಕ್ ಮೆಲಕ್. ಹ್ಞೂ, ಸಾಕು ತಡ್ರಿ, ಸಾಕ್ರಿ.
ಹಾಗೆ
ಹಾಂ,
ಇದಕ್ಕೆ ಸ್ವಲ್ಪ ಹಾಕ್ತೀನಿ.
ಇಲ್ಲ ಮಮ್ಮಿ, ಐತೆ ತಳದಾಗ ಪಲ್ಯ. ಇದನ್ನ ಅನ್ಕೋ, ಅಷ್ಟು ಇದನ್ನ ಅನ್ಕೋ. ಹ್ಞೂ
ಕೈಲಿ ಮಿಕ್ಸ್ ಮಾಡಿದ್ರೆ ಮಸ್ತ್ ಆಕಾವ ಇವು.
ಹ್ಞೂ
ಇಲ್ಲಿ ಕಲಿ ಮಿಕ್ಸಿಂಗ್, ಇಲ್ಲಿ ನೀನು ನಿಮ್ಮ ಮಾಮಿ ಮಿಕ್ಸಿಂಗ್ ಏನ?
ಹ್ಞೂ
ಹ್ಞೂ ಇದೇನು ಪೌಡ್ರ್ ಹಾಕತ್ತೀರ ಅದಕ್ಕೆ?
ಕೆಳಗ ಐತ್ ನೋಡ್ ಮಂತ.
ಇದು ರೀ ಅದು ಸಕ್ಕರೆ ಪೌಡ್ರ್.
ಹ್ಞೂ ಹಿಂಗೆ ಸಕ್ರೆ ಪೌಡ್ರನ? ನಾ ಇದನ್ನು ಮಾಡೀನಿ ಮಕ್ಕ ಪೌಡ್ರ್.
ಹಾಗೆ ಹಿಂಗೆ ಹಿಂಗೆ ಸುತ್ತಲ ಹಾಕಿ ಮಮ್ಮಿ. ಹಾಂ, ಅದಕ್ಕೊಂದಿಷ್ಟು ಹಾಕ. ಕಲಿ ಕಲ್ಸಾಕತ್ತಾನ. ಹ್ಞೂ, ಸಾಕು.
ಸುಮ್ಮನೆ ಮಸ್ತ್ ಮಿಕ್ಸ್ ಮಾಡೋದಲ್ಲ, ಕಚ ಪಚ ಕಚ ಪಚ ಕಚ ಪಚ ಅಂತೇಳಿ.
ಅಷ್ಟ ಮಾಡ್ತಾರೆ.
ಆಲ್ is well ನೋಡ್ರಿ. ಅಂತೂ ಇಂತೂ ಖಾರ್ ಚುಮ್ಮಂಡಿ ಅಲ್ಲ ಇವು, ಖಾರ್ ಚುಮ್ಮಂಡಿ, ಖಾರ್ ಚುಮ್ಮಂಡಿ ಅನ್ನಾಗತ್ತೆ, ಖಾರ್ ಮಂಡಕ್ಕಿ ನೋಡ್ರಿ.
ಖಾರ ಮಂಡಕ್ಕಿ.
ಖಾರ್ ಮಂಡಕ್ಕಿ ಫೈನಲಿ ಮಾಡೋದು ಕಂಪ್ಲೀಟ್ ಆತ. ಟೇಸ್ಟ್ ಮಾಡಿ ಗಲಿ ಗನಿ, ಹೆಂಗದಾವ?
ಚೆನ್ನಾಗ.
ಮಸ್ತೆ.
ಹಾಂ, ಖಾನ.
ಸುಮ್ಮನೆ ಸ್ವಲ್ಪ ಟೇಸ್ಟ್ ಮಾಡಿ ನೀನು, ಹೆಂಗದಾವ ಅಂತೇಳಿ ಹೇಳು. ಸ್ವಲ್ಪ ಮಾಡಿ ಟೇಸ್ಟ್ ಮಾಡ್ಬೇಕಾ, ಭಾಳ ಮಾಡಂಗಿಲ್ಲ. ಹೆಂಗೆ?
ಹ್ಞೂ
ಖಾರ್ ಕುಂಡಕ್ಕಿ, ಸಾರಿ ಖಾರ್ ಮಂಡಕ್ಕಿ ಮಾಡಿ ವಿಜಯಶಾಲಿ ಆದಂಥ ಸುಮನೆ ಹಾಗೂ ಅವರ ಮಾಮಿ, ಆಮ್ಯಾಗ ಕಲಿ, ಇವರಿಗೆಲ್ಲ ಅಭಿನಂದನೆಗಳು. ಏ ಮತ್ತೇನ್ರಿ ಇದು?
ಹಪ್ಪಳ ಹಪ್ಪಳ ಮಾಡಕ್ರಿ.
ಬನ್ನಿಯಾ ಎಣ್ಣೆ ತರಪ ಜಲ್ದಿ.
ಮತ್ತು ಹಪ್ಪಳ? ಹಪ್ಪಳ ಮಾಡ್ಬೇಕಾ ಸಪ್ಪಳ ಇಲ್ದಂಗೆ. ಸುಮ್ಮನೆ ಕಲಿ ಏನು ಅಡುಗೆನೂ ಮಾಡ್ತಾನೆ, ಚುಮ್ಮರಿನೂ ಮಾಡ್ತಾನೆ, ಹಾಂ ಡೆಕೋರೇಟು ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಎಲ್ಲ ಮಾಡ್ತಾನ್ರಿ ಕಲಿ. ಅದ ಹೇಳಾಕತ್ತಲ್ಲ ಈಗ ಮುಂದಿಂದ ಎಲ್ಲ ಇದನ್ನ ತೊಗೊಳಕತ್ತಾನ ಟ್ರೈನಿಂಗ್ ಅವ.
ಹಾಂ ಹೌದನ?
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.